ಬೆಂಗಳೂರು ಬ್ಯಾಂಗಲೋರ್ ಭಾರತದ ಕರ್ನಾಟಕ ರಾಜ್ಯದ ರಾಜಧಾನಿಯಾಗಿದ್ದು, ಭಾರತದಲ್ಲಿಯೇ ಪ್ರಮುಖ ನಗರಗಳಲ್ಲಿ ಒಂದಾಗಿದೆ. ಈ ನಗರವು ಹಲವಾರು ಹೆಸರುಗಳಿಂದ ಕೂಡ ಬಹುಶಃ ಪ್ರಸಿದ್ಧವಾಗಿದೆ. ಅದಾದರೂ ಪ್ರಮುಖವಾಗಿ ಆಧುನಿಕ ಭಾರತದ ಸಿಲಿಕಾನ್ ವ್ಯಾಲಿ ಎಂದು ಗುರುತಿಸಲಾಗಿದೆ. ಇದರಿಂದ ಬೆಂಗಳೂರು ಸಂಶೋಧನೆ, ತಂತ್ರಜ್ಞಾನ, ಸ್ಟಾರ್ಟ್ಅಪ್ಗಳು ಮತ್ತು ಪ್ರೌದ್ಯೋಗಿಕ ಉದ್ಯಮಗಳಿಗೆ ಹೆಸರುವಾಸಿಯಾಗಿದೆ. ನಮ್ಮ ಬೆಂಗಳೂರು ಯೂನಿವರ್ಸಿಟಿಗಳು, ತಂತ್ರಜ್ಞಾನ ಕಂಪನಿಗಳು, ವಿಜ್ಞಾನ ಸಂಶೋಧನೆ ಮತ್ತು ಭಾರತೀಯ ಚಿತ್ರರಂಗದ ಕನ್ನಡ ಚಿತ್ರರಂಗ ಕೇಂದ್ರವಾಗಿರುವಂತಿದೆ. ಕೆಂಪೇಗೌಡ ವಹಾರ ಪುಟ, ಲಾಲ್ಬಾಗ್ ಗಾರ್ಡನ್ಸ್, ದುರ್ಗಾಪುರ ದೇವಸ್ಥಾನ ಮತ್ತು ಬಸವನಗುಡಿ ಸೇರಿದಂತೆ ಐತಿಹಾಸಿಕ ಸ್ಥಳಗಳು ಮತ್ತು ಚಾರಿತ್ರಿಕ ಕಟ್ಟಡಗಳು ಈ ನಗರದಲ್ಲಿ ಕಂಡುಬರುತ್ತವೆ.
ಬೆಂಗಳೂರು ಬ್ಯಾಂಗಲೋರ್ ಭಾರತದ ಕರ್ನಾಟಕ ರಾಜ್ಯದ ರಾಜಧಾನಿಯಾಗಿದ್ದು, ಭಾರತದಲ್ಲಿಯೇ ಪ್ರಮುಖ ನಗರಗಳಲ್ಲಿ ಒಂದಾಗಿದೆ.
ತಾಪಮಾನವು ಸಮಶೀತೋಷ್ಣ ಇದ್ದು, ಅದು ವಸಂತ ಮತ್ತು ಶರತ್ಕಾಲಗಳಲ್ಲಿ ಬೇರೆಯಾಗಿರುತ್ತದೆ.
ಈ ನಗರವು ಹಲವಾರು.
ಹಲವಾರು ಹೆಸರುಗಳಿಂದ ಕೂಡ ಬಹುಶಃ ಪ್ರಸಿದ್ಧವಾಗಿದೆ. ಅದಾದರೂ ಪ್ರಮುಖವಾಗಿ ಆಧುನಿಕ ಭಾರತದ ಸಿಲಿಕಾನ್ ವ್ಯಾಲಿ ಎಂದು ಗುರುತಿಸಲಾಗಿದೆ. ಇದರಿಂದ ಬೆಂಗಳೂರು ಸಂಶೋಧನೆ, ತಂತ್ರಜ್ಞಾನ, ಸ್ಟಾರ್ಟ್ಅಪ್ಗಳು ಮತ್ತು ಪ್ರೌದ್ಯೋಗಿಕ ಉದ್ಯಮಗಳಿಗೆ ಹೆಸರುವಾಸಿಯಾಗಿದೆ. ನಮ್ಮ ಬೆಂಗಳೂರು ಯೂನಿವರ್ಸಿಟಿಗಳು, ತಂತ್ರಜ್ಞಾನ ಕಂಪನಿಗಳು, ವಿಜ್ಞಾನ ಸಂಶೋಧನೆ ಮತ್ತು ಭಾರತೀಯ ಚಿತ್ರರಂಗದ ಕನ್ನಡ ಚಿತ್ರರಂಗ ಕೇಂದ್ರವಾಗಿರುವಂತಿದೆ. ಕೆಂಪೇಗೌಡ ವಹಾರ ಪುಟ, ಲಾಲ್ಬಾಗ್ ಗಾರ್ಡನ್ಸ್.